ಅಲ್ಲಪ್ಪ, ನಮ್ಮ ಊರಿನ ದೊಡ್ಡಪ್ಪ ದಾನಸೂರ ಧರ್ಮಪ್ಪ, ದುಡ್ಡಿನ ದೊಡ್ಡಪ್ಪ, ಬಡ್ಡಿ ಬುಡ್ಡಪ್ಪ, ನೀಚ ಲಪ್ಪಂಗನಪ್ಪ. ಇವನೇನು ಕೇಳ್ತೀರಿಪ್ಪ ಊರಾಗ ಸುದ್ದಿ? 10 ವರ್ಷ ಆತ ನಮ್ಮ ಊರಾಗ ರಾಜಕೀಯ ಮಾಡಕತ್ತಿ, ಒಂದರ ಕೆಲಸ ಸುದ್ದ. ಬರ್ಲಿ ಬರ್ಲಿ, ಅವ್ರ ಬದಲು ನಾವ್ಯಾಕೆ ಮಾತಾಡ್ಬೇಕು? ಅವ್ರು ಬಂದ ಮೇಲೆ ಅವ್ರ ಬಾಯಿಂದ ಹೇಳಿಸಿದ ಆತ. ಬರ್ತಾರಪ್ಪ ಬರ್ತಾರೋ ದೊಡ್ಡಪ್ಪನವರು ಬರ್ತಾರೋ, ಬರ್ತಾರಪ್ಪ ಬರ್ತಾರೋ ದೊಡ್ಡಪ್ಪನವರು ಬರ್ತಾರೋ, ಬಂದಿದ್ನೆಲ್ಲ ನುಂಗಿ ನೀರ ಕುಡಿತಾರೋ, ಬಂದಿದ್ನೆಲ್ಲ ನುಂಗಿ ನೀರ ಕುಡಿತಾರೋ, ಬರ್ತಾರಪ್ಪ ಬರ್ತಾರೋ ದೊಡ್ಡಪ್ಪನವರು ಬರ್ತಾರೋ, ಬರ್ತಾರಪ್ಪ ಬರ್ತಾರೋ. ಇವು ನಮ್ಮ ಊರಿಗೆ ಬಹಳ ಶ್ರೀಮಂತರಪ್ಪ.
ಆಹಾ.
ನಮ್ಮಂತ ಬಡವ್ರ ಬಗ್ಗೆ ಇವ್ರಿಗೆ ಬಹಳ ಕಾಳಜಿಯಪ್ಪ.
ಆಹಾ.
ಆದ್ರೂ ಒಂದಲ್ಲ ಒಂದು ದಿನ ನಡಬರಕ ಹೊಕ್ಕ ಹೊಕ್ಕ.
ಯಾಕೋ ಮಗನ ಮೈಯಾಗಿನ ಸ್ವಚ್ಛನು? ಯಾರು ಯಾರು ಈ ರೀತಿ ಹಾಡ ಅಂತ ಹೇಳಿದವರು ಯಾರು?
ಕವಿ ಬರ್ದಿಲ್ಲಲ್ರಪ್ಪ, ಅದಕ್ಕೆ ಹಾಡಕತ್ತೀನಿ.
ಏನು ಕವಿ ಬರ್ದಿಲ್ಲ? ಈ ಹಾಡ ಇದೊಂದು ಸಲ ಹಾಡಿದಿ, ಇನ್ನೊಂದು ಸಲ ಹಾಡಿದಂದ್ರ ನೇಣು ನೇಣು ಹಾಕಿ ಬಿಡ್ತಾನ ಮಗನ. ಮತ್ತೆ
ಗಣ್ಯಾರ, ನನಗಿನ್ನೂ ಸಾವು ಬಂದಿಲ್ರಿ.
ನಾ ಬರ್ಸ್ತೇನಲ್ಲ.
ಅಂದ್ರ ಸಾವು ಬರಲ್ಲವ್ರಿಗೆಲ್ಲ ಸಾಯಿ ಹೊಡ್ಯಾಕ ಎಮ್ಮನಂಗ ಹಗ್ಗ ತಗೊಂಡು ಬೆನ್ನ ಹತ್ತಿರಿ ಅಂದಂಗ ಆತ.
ಏ.
ನೋಡ್ರಿ ಮಗ, ಊರಂದೆಲ್ಲ ತಿಂದು ತಿಂದು ಕೊಹನ್ ಉಬ್ಬಿದಂಗ ಉಬ್ಬ್ಯಾನ.
ಏನಂದು ಮಗನ?
ನಾರ?
ಹುಳ್ಳ.
ನಾ ನಿಮಗನ್ರಿ ಅದೇನಾರ?
ಏ, ಯಾಕೋ?
ನಾ ನಿಮಗೆ ಏನಾರ ಅಂದ್ರೆ ನಿಮ್ಮ ಬಾಯಾಗ ಹುಳ,
ಏ, ಯಾಕೋ ಮಗನ?
ನನ್ನ ಬಾಯಾಗ ಹುಳ ಬಿದ್ದಾವ್ರಿ. ಹೋಗ್ಲಿ ಬಿಡ್ರಿ ದನ್ಯಾರ.
ಹಾ.
ಮತ್ತೆ ಎಲ್ಲಿ ತನಕ ಬಂತ್ರಿ ಎಲೆಕ್ಷನ್ ಸುದ್ದಿ?
ಎಲ್ಲಿ ಇಲೆಕ್ಷನ್ ತಗೊಂಡು ಬರ್ತೀವೋ? ಇಲೆಕ್ಷನ್ ಮುಗಿದ 3 ತಿಂಗಳು ಸಹಿತ ಆಗಿಲ್ಲ, ಇನ್ನೆಲ್ಲಿ ತಗೊಂಡು ಬರ್ತೀವಿ ಎಲೆಕ್ಷನ್?
ಅಲ್ರಿ ದಿನಾರ, 3 ತಿಂಗಳು ನಿಮ್ಗೆ ಬಹಳ ಆತನ್ರಪ್ಪ. ಅಲ್ರಿ, 2 ದಿವಸಕ್ಕೊಮ್ಮೆ ಎಲೆಕ್ಷನ್ ಸಾರು ಮೇಧಾವಿಗಳು ಬಹಳ ತುಂಬ್ಯಾರ ನಮ್ಮ ಜಗತ್ನಾಗ. ಎಲೆಕ್ಷನ್ ಮುಗಿದ 2 ದಿವಸ ಆಗಿರಂಗಿಲ್ಲ, ಮ್ಯಾಲಿದ್ದವ್ರನ್ನ ತೆಳಗ ತರ್ತೀರಿ, ತೆಳಗಿದ್ದವ್ರನ್ನ ಮ್ಯಾಲ ಒಯ್ತೀರಿ. ನಂಬಿದವರಿಗೆ ನಂಜಿನ ಊಟ ಮಾಡಿಸಿ, ಹುಟ್ಟು ಮಕ್ಕಳ ತಲೆ ಮೇಲೆ ಸಾಲದ ಹೊರಿ ಹೊರಿಸಿ, ರೈತರ ಕಣ್ಣಾಗ ರಕ್ತನ ಹರ್ಸಕತ್ತೈತಿ ಅಪ್ಪ ನಿಮ್ಮ ಸರ್ಕಾರ. ನಿಮ್ಮ ಸರ್ಕಾರ ಬದಲು ನನಗೆ ಗೊತ್ತಿಲ್ಲನ್ರಿಪ್ಪ.
ಅಲ್ಲೋ ನಿಂಗೆ ಇಳಿಸವ್ರು ನಾವ, ಏರ್ಸವ್ರು ನಾವ, ನಿನಗ್ಯಾಕ ಬೇಕಲ್ಲ ಮಗನ ವನ ಉಸಾಬರಿ?
ಏನಂದ್ರಿ ದಿನಾರ?
ಇಳಿಸವ್ರು ನಾವ, ಏರ್ಸವ್ರು ನಾವ, ನಿನಗ್ಯಾಕ ಬೇಕಲ್ಲ ವನ ಉಸಾಬರಿ ಅಂದೆ.
ನಾನು ನಿನಗೆ ಹೋಟ್ ಹಾಕೇನಿ ಗಬ್ರು ಹೋಟ್.
ಇಲ್ಲ ಅಂತ ಹೇಳಿದವರು ಯಾರು? ಜನರ ಸೇವೆಯೇ ಜನಾರ್ದನ ಸೇವೆ ಎಂದು ತಿಳಿದವನು ನಾನು.
ಹೌದ್ರಲ್ಲಪ್ಪ.
ಈ ಊರಿಗೋಸ್ಕರ ನನ್ನ ಪ್ರಾಣವನ್ನು ಮುಡುಪಾಗಿಟ್ಟನು.
ಇಡ್ತೀರಿ ಇಡ್ತೀರಿ. ಯಾವಾಗ ಎಲೆಕ್ಷನ್ ಇನ್ನ 2 ತಿಂಗಳು ಮುಂದದ ಅಂದ್ರ ಊರ ಸಲುವಾಗಿ ಪ್ರಾಣ ಮುಟ್ಬಾಗಿ ಇಡ್ತೀರಿ ನೀವು. ಅಲ್ರಿ ದನ್ಯಾರ, ಹೋಗ್ಲಿ ಬಿಡ್ರಿ ಸ್ವಲ್ಪ.
ಏ, ನಿಮ್ಮಂತ ಬಡವರು ಬೇಕಪ್ಪ ನನಗ, ನಿಮ್ಮಂತ ಬಡವರು ಬೇಕು.
ಬೇಕ್ರಿ ಬೇಕ್ರಿ. ಯಾವಾಗ ಎಲೆಕ್ಷನ್ ಸನಿಹದಾಗ ಬಂದಾಗ ಮಾತ್ರ ನಮ್ಮಂತ ಬಡವ್ರು ಬೇಕು. ಎಲ್ಲಂದ್ರ ಹೊಳ್ಳಿ ತಿರುಗಿ ನೋಡಂಗ ಇಲ್ಲ ನೀವು. ದನ್ಯಾರ, ಈ ಸಲ ನನಗೊಂದು ಮನಿ ಏರಿ ಹಾಕ್ಸರ್ಲ.
ಅದಕ್ಕಾಗಿ ಚಿಂತೆ ಮಾಡ್ತೀನಿ? ಅಧಿಕಾರ ನನ್ನ ಕೈಯಾಗೈತೆ. ನಾ ಮಾತಾಡಿದ್ರೆ ಮುಗಿದು ಹೋಯ್ತು. ಯಾವ ನನ್ನ ಮಗ ನನ್ನ ವಿರುದ್ಧ ಮಾತಾಡಿಗಿಲ್ಲ.
ಮಾತಾಡ್ರ ಇವರು ಭೂಮಿ ಮೇಲೆ ಬದುಕಂಗ್ರಿ, ಎಲ್ಲಿ ಮಾತಾಡ್ತಾರ ನಿಮಗ?
ಒಂದ ಯಾಕೋ, ಎರಡು ಮನಿ ಸೆಕ್ಷನ್ ಮಾಡ್ತೀನಂತ ಹೇಳಿದ ನೋಡಪ್ಪ.
ಏನಂದ್ರಿ ದನ್ಯಾರ?
ಆ, ಎರಡು ಮನಿಯೋ?
ಅಲ್ರಿ, ನಾ ಇರಾವ ಒಬ್ಬ, ನನಗ್ಯಾಕ್ರಿ ಎರಡು ಮನಿ?
ನಾಳೆ ನಿನಗೆ ಹೇತಿ ಬಂದ ಮೇಲೆ ಬ್ಯಾಡೇನು?
ನೋಡ್ರಪ್ಪ ಎಲ್ಲಿ ಕೈ ಹಾಕ್ಯಾನ ಅಂದ್ರ ನಾಳೆ ನನ್ನ ಮದುವೆಯಾಗಿ ಹೆಂಡತಿ ಬಂದ್ರಪ್ಪ ಇಬ್ಬರನ್ನು ಬ್ಯಾರೇನ ಮಾಡವ. ಅಚ್ಚ ಕಡೆ ಮನ್ಯಾಗ ಆಕಿ, ಈಚ ಕಡೆ ಮನ್ಯಾಗ ನಾ. ನಡಬಾರ್ಕಿ ಇವ್ರಿಗೆ ಬಂದ್ ಹೋಗಕ್ ಅನುಕೂಲ ಆಗಬೇಕಲ್ಲ. ದಿಪ್ಪಂಗ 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 ದಿಪ್.
ಏ ನಿಂಗ, ನೀ ಮಾಡೋ ಉದ್ಯೋಗನ?
ಕಾಣ್ ಬತ್ತಂದ್ರ ಕೈಯಾಗ ಕೊಡ್ಲಿ, ಹೆಗಲ್ ಮೇಲೆ ಕಂಬಳಿ, ಕುರಿ ಕಾಯ್ದ್ರಿ ಅಪ್ಪ.
ಅಲ್ಲೋ, ಅಡವ್ಯಾಗಿದ್ದಾಗ ಕುರಿಗಳನ್ನು ದಡ್ಡಾಗ ಹೋಗಿಸ್ತಿ. ನಾಳೆ ಊರಾಗ ಬಂದ ಮೇಲೆ ತಂದು ಕುರಿ ಹಾಕಾಕ ಒಂದು ಮನಿ ಬ್ಯಾಡೇನೋ? ಅದಕ್ಕೆ ಎರಡು ಮನಿ ನಿನ್ನ ಹೆಸರಿಗೆ ಮಾಡ್ತೀನಂತ ಹೇಳಿದ ನೋಡಪ್ಪ.
ಏ ಹಿಂಗ್ರಿ ದಿನಾರ, ಏನ್ರಿ ನಿಮ್ಮ ತಲಿ?
ಏ, ಯಾಕಲಾ ಮಗನ, ನನ್ನ ತಲೆ ತೆಗಿಬೇಕಂತ ಮಾಡಿ ಏನು?
ಎಲ್ರಿ ದಿನಾರ, ನಿಮ್ಮ ತಲಿ ಎಲ್ಲಿ ಇರಬಾರ್ದಾಗೈತ್ರಿ ಅದ.
ಹ? ಎಲ್ಲಿರಬೇಕಾಗಿತ್ತು?
ದಿಲ್ಲಿ ವಾಡ್ಯದಾಗಿರ್ಬೇಕಾಗಿತ್ರಿ.
ಅಲ್ಲಿದ್ದು ಏನು ಸುಡ್ತೈತಿ ಬಿಡು. ವಯಸ್ಸೆಂಬುದು ಮುಗಿದು ಹೋಗೈತೆ.
ದನ್ಯಾರ, ನಿಮ್ಮನ್ನ ನೋಡಿದ್ರ ಗೊತ್ತಾಕತಿ ನಿಮ್ದೆಲ್ಲ ಮುಗ್ದೈತಿ ಅಂತ. ಆದ್ರ ನಿಮ್ಮ ಮಗಂದಿನ್ನೂ ಮುಗುದಿಲ್ರಿ ದನ್ಯಾರ.
ಹೆಂಗ ಮುಗಿತೈತಪ್ಪ, ಹೆಂಗ ಮುಗಿತೈತಿ? ಬಿಸಿ ರಕ್ತ, ಆಸೆ ಎಂಬುದು ಇರ್ತೈತಪ್ಪ, ಆಸೆ ಎಂಬುದು ಇರ್ತೈತಿ.
ದನ್ಯಾರ, ಆಸೆ ಎಂಬುದು ಇರ್ಬೇಕಾದ್ರೆ ದುರಾಸೆ ಎಂಬುದು ಮಾತ್ರ ಇರಬಾರ್ದ್ರಿಯಪ್ಪ. ಹೋಗ್ಲಿ ಬಿಡ್ರಿ ದನ್ಯಾರ, ಏನು ಮಾತಾಡಕತ್ತೀರಿ ಊರಾಗ ನಿಮ್ಮ ಮಂದಿ ನಿಮ್ಮ ಬದ್ದಲ್ಲ?
ಏನಾಯ್ತು?
ಏನೇನು ಮಾಡಿದ್ರೆ ಗೊತ್ತಿಲ್ಲ ಅಂದ್ರಿ ನೀವು.
ಎಲ್ಲ ಕೆಲಸ ಮಾಡೇನಿ ಬಿಡು, ಮಾಡಿ ಮುಗಿಸೇನಿ. ಅದನ್ನ ಹೇಳೋ ಅವಶ್ಯಕತೆ ಏನೈತಿ? ಅಲ್ಲ, ನಿನ್ನ ಜೊತೆ ಮಾತಾಡ್ಕೊಂತ ನಿಂತದ್ದ ಹೊತ್ತು ಹೋಗಿದ್ದ ಗೊತ್ತಾಗಂಗಿಲ್ಲ. ನಾ ಅರ್ಜೆಂಟ್ ಆಗಿ ಮೀಟಿಂಗ್ ಐತಿ, ಪಂಚಾಯತ್ಗೆ ಹೋಗಬೇಕಾಗೈತಿ. ನಿನಗೇನಾದ್ರೂ ಕೆಲಸ ಕಾರ್ಯ ಆಗಬೇಕಾದ್ರ ನೇರವಾಗಿ ಬಂದು ಪಂಚಾಯತಿಗೆ ಬಂದು ಭೇಟಿಯಾಗ.
ದನ್ಯಾರ, ಪಂಚಾಯತಿಗೆ ಬರ್ಲ್ರಿ.
ಹ್ಞೂ.
ಮನ್ಯಾಗಿರಲ್ರಿ, ಯಾವತ್ತು ಪಂಚಾಯತ್ಯಾಗ ಇರ್ತೀರ.
ಹೌದು.
ಆಯ್ತಲ್ರಿ ದಿನಾರ, ಪಂಚಾಯತಿಗೆ ಬರ್ತಾನಲ್ರಿ.
ಆಯ್ತು, ನಾ ಹೋಗಿ ಬರ್ತೀನಿ.
ಓ ದನ್ಯಾರ.
ಯಾಕಲ, ಏನ್ ಕೊಳೆ ಮೇಯ್ತು?
ಅಲ್ರಿ, ಇನ್ನೊಂದು ಸುದ್ದಿ ಮರ್ತೀನಿ ಅಲ್ರಿ.
ಏನು?
ನಮ್ಮ ಸತ್ಯ ನೆನ್ತೇನೆ ಗಂಗವನೇನೋ ಎಲೆಕ್ಷನ್ಸ್ ನಿಲ್ಸವ್ರದ್ರಂತ.
ಹೌದಾ?
ಮತ್ತೆ ಆಕಿನ ಬಿಟ್ರೇನ್ರಿ?
ಯಾವಕ್ಕೋ ಮಗನ?
ಆಕೇರ್ಲೆ.
ಏಯ್, ಆಯ್ಕೆ ಆಯ್ಕೆ ಅಂದ್ರೆ ಏನ್ ಮಗನ? ಆಕಿ ಹೆಸರಿಲ್ಲ.
ಕಡಿಮಣಿ ಕಲ್ಲವನ್ನ ಬಿಟ್ರೇನ್ರಿ?
ಅವಳಿಗೇನು ಅಧಿಕಾರ ಮಾಡಾಕ ಬರ್ತೈತೋ? ವಯಸ್ಸಾಗೈತಿ, ಕಣ್ಣು ಬೇರೆ ಕಾಣಂಗಿಲ್ಲ. ಅದಕ್ಕ ಸೀಟಿಗೆ ರಾಜಾರಾಮ ಕೊಡಿಸಿ ಗಂಗನನ್ನು ಆರಿಸಿ ತರಬೇಕಂತ ತೀರ್ಮಾನ ಮಾಡಿ ನೋಡೋ ನಿಂಗೆ.
ಅಂದ್ರೆ ಈಗ ನಿಮಗೆ ವಯಸ್ಸಾದವ್ರು ಗಾವಾಗಂಗಿಲ್ಲ ಅಂದಂಗ ಆತ್ರಿ ದಿನಾರ.
ಏ, ಎದಕ್ಕೋ ಮಗನ?
ನೀವೇ ಹೇಳಕತ್ತಿರಲ್ಲ ಆಕಿಗೆ ವಯಸ್ಸಾಗೈತಿ, ಕಣ್ಣು ಕಾಣಂಗಿಲ್ಲ ಅಂತೇಳಿ.
ಅದಕ್ಕ ಆ ಸೀಟಿಗೆ ರಾಜಾರಾಮ ಕೊಡಿಸಿ ಗಂಗನನ್ನು ಆರಿಸಿ ತರಬೇಕಂತ ತೀರ್ಮಾನ ಮಾಡೀನಿ ನೋಡು, ತೀರ್ಮಾನ ಮಾಡೀನಿ.
ಅಲ್ರಿ ದಿನಾರ, ಗಂಗವನ ಆರಿಸಿ ತರ್ಬೇಕಂತ ನೀವ ತೀರ್ಮಾನ ಮಾಡ್ರು ಏನು ಊರ್ ಜನರ ಒತ್ತಾಯ ಮಾಡ್ರು?
ಗಂಗನನ್ನ ಆರಿಸಿ ತರಬೇಕಂತ ನನ್ನ ತಲೆಯೊಳಗೆ ಏನಿರಲಿಲ್ಲ. ನನ್ನ ಮಗ ಧನರಾಜ ಒತ್ತಾಯ ಮಾಡಿದ, ಅದಕ್ಕೋಸ್ಕರ ಗಂಗನನ್ನು ಆರಿಸಿ ತರಬೇಕಂತ ತೀರ್ಮಾನ ಮಾಡಿ ನೋಡ.
ಅಂತೂ ಒಟ್ಟ ಅಪ್ಪ ಮಗ ಇಬ್ರು ಹೊಂದ್ಕೊಂಡ ಕೈ ಹಾಕಿರಿ ಅಂದಂಗ ಆತ್ರಿ ದಿನಾರ.
ಏ, ಯಾಕಲ ಮಗನ? ಎಲ್ಲ
ಏನಿಲ್ಲ ದಿನಾರ, ಮತ್ತು ನಡುವಿನ ಮನೆ ಸಂಘ ಹೋಗೊಂದು ಎಮ್ಮಿ ಕೊಡಿಸಿರಿ ಅಂದಲ್ರಿ.
ಎಮ್ಮಿ ಕೊಡ್ಸೇನೋ, ಏನಾಯ್ತು ಈಗ?
ಏನಾಗಿಲ್ರಿ, ಅರ್ಜೆಂಟ್ ಆಗಿ ಅದಕ್ಕೊಂದು ಕ್ವಾಣ ಬೇಕಾಗೈತಂತ.
ಅಲ್ಲೋ, ಎಮ್ಮಿ ಕೊಡಿಸುವುದು ನನ್ನ ಕರ್ತವ್ಯಪ್ಪ. ಮನಿಗೊಂದೊಂದು ಕೋಲ ಕೊಡಿಸಿದ್ರೆ ಎಲ್ಲಿಂದ ಕೊಡಿಸಲು?
ಯಾಕೊಂದ್ಸಲ ನೀವು ಹೋಗಿ ಬರ್ಬೇಕ್ರಲ್ಲ.
ಅಲ್ಲೋ, ನನಗೂ ವಯಸ್ಸಾಗೈತಿ, ನೀನ ಕುರಿ ಹಾಲು ಕುಡಿದು ಗಟ್ಟಿ ಮುಟ್ಟಾಗಿದದಿ. ನೀನ ಒಂದು ಸಲ ಹೋಗಿ ಬಂದ್ರೆ ಹೆಂಗಾಗೀತು?
ಇಲ್ರಿಪ್ಪ, ಎಮ್ಮಿ ಕೊಡ್ಸವ್ರು ನೀವು, ನೀವು ಮಾತ್ರ ಗಾವಕತ್ತಿಂದ ಮಾಡಿಲ್ರಿ.
ಆ? ಏ, ಯಾಕೋ ಮಗನ?
ಅಲ್ರಿ ದಿನಾರ, ಪಂಚಾಯತಿಗೆ ಹೊಟ್ಟಾರೇನ?
ಹ್ಞೂನ್ಲಾ.
ಊರಾಗ ಏನೇನು ಕೆಲಸ ಮಾಡ್ಯಾರಿ?
ಏ, ಎಲ್ಲ ಮಾಡ್ಸೇನಿ ಬಿಡು, ಅದನ್ನೇನು ಕೇಳ್ತಿ?
ಏನು ಮಾಡಿಸ್ತೀರಿಯಪ್ಪ?
ಆ?
ನಿಮ್ಮ ಬದ್ದಲ್ ಏನು ಹೊಗಳ್ತಾರ ಮಂದಿ.
ಏನು ಹೊಗಳ್ತಾರು?
ಅಲ್ಲ, ನಮ್ಮ ಓಣಿ ಕಡೆ ಬಂದಾರ ನೋಡ್ಯಾರೇನ? ಮುಂದಿನ ವರ್ಷ ಎಲೆಕ್ಷನ್ ಪರಿಚಯಕ್ಕೆ ಬಂದ್ರೆ ನಿಮ್ಮನ್ನ ಹಿಂದೂಸ್ತಾನ್ ಟ್ರ್ಯಾಕ್ಟರ್ ಜಡ್ಜ್ ತೆಗೆದಿಯಾಕತ್ತಿ.
ಎಲ್ಲ ಮಾಡ್ಸೇನಿ ಬಿಡು.
ಎಲ್ಲಿ ಮಾಡಿಸ್ತೀರಿ? ನಿಮ್ಮ ರಕ್ತ ಸಂಬಂಧ ಬಂಧು ಬಳಗದವ್ರು ಎಲ್ಲಿದಾರ ಅಲ್ಲೇ ಮಾಡಿಸ್ತೀರಿ. ಅಲ್ಲ, ಲೈಟ್ ಕಂಬ ಹಾಕ್ಸನ್ ಅಂತೀರಿ, ಮ್ಯಾಲ ಅದಕ್ಕೆ ವೈರ್ ಹೇಳದ್ರಣ. ಮನಿಗೊಂದೊಂದು ನೀರಿನ ನಳ ಕೊಡ್ಸಿರಿ ಅಂತ ಹೇಳ್ತೀರಿ, ನೋಡಾಕ ಅದ್ರಾಗ ನಳದಾಗ ನೀರು ಬರ್ತಾವಂತಿದಾರ.
ಎಲ್ಲ ಮಗನ, ಯಾಕಲಾ ಬಾಳ ಬಾಳ ಮಾತಾಡ್ತಿ? 60 ವರ್ಷದ ಮುದುಕ ಮುದುಕಿಯರಿಗೆ ಪೆನ್ಷನ್ ಪಗಾರ ಮಾಡಿಸೈತು ನಮ್ಮ ಸರ್ಕಾರ. ಮತ್ತೇನು ಮಾಡಿಸಬೇಕಾಗೈತಿ? ಮತ್ತೇನು ಮಾಡಿಸಬೇಕಾಗೈತಿ?
ಮಾಡಿಸ್ತೀರಪ್ಪ, ಮಾಡಿಸ್ತೀರಿ. ವಯಸ್ಸಾದ ಮುದುಕ ಮುದುಕಿರಿಗೆ ಪಗಾರ ಮಾಡ್ಸಾಗ ನಿಮ್ಮ ಸರ್ಕಾರ. ಗಂಡನ ಜೋಡಿ ಜಗಳಾಡಿ ಬಂದು ತವರು ಮನ್ಯಾಗ ನಿಂತಿರ್ತಾರಲ್ಲ, ಅಂಥವ್ರಿಗೆ ಪಗಾರ ಮಾಡ್ತೈತಿ ನಿಮ್ಮ ಸರ್ಕಾರ.
ಯಾಕಲಾ ಮಗನ ಬಾಳ ಬಾಳ ಮಾತಾಡ್ತಿ? ಯಾಕಲಾ, ಮೈಯಾಗ ಹೆಂಗೈತಿ? ಆ?
ನೀವು ಮಾಡಿದ ಹೇಳಾಕತ್ತೇನ್ರಿ, ನಾ ಏನ್ ಹೇಳಾಕತ್ತೇನ್ರಿ?
ಎಲ್ಲಿ ಬಿಡು, ನಾನು ಹೋಗಿ ಬರ್ತೀನಪ್ಪ.
ಇವ್ರು ನಮ್ಮ ಊರಿಗೆ ಬಹಳ ಒಳ್ಳೆಯವರಪ್ಪ.
ಆಹಾ.
ನಮ್ಮಂತ ಬಡವ್ರ ಬಗ್ಗೆ ಅವರಿಗೆ ಬಹಳ ಕಾಳಜಿಯಪ್ಪ. ಆದ್ರೂ ಒಂದಲ್ಲ ಒಂದು ದಿನ ಅವ್ರ ಮಗನ ಕೈಯಾಗ ಹೊಕ್ಕಾರ.
ಇದೇ ರೀತಿ ನೀನು ಹಾಡ ಹಾಡಿದ್ರೆ ಮಗನೇ, ನಿನ್ನ ಮೈಯಾಗಿನ ಎಲ್ಲೋ ಪುಡಿಯಾಗಿ ಪುಡಿ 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 ಆಗುವಂಗ ಒದಿತೀನಪ್ಪ. ಹುಷಾರಾಗಿರಪ್ಪ, ಹಾಡ್ತೀನಪ್ಪ.
ಹೋಗ್ರಿ ಮಕ್ಕಳ್ರ, ಹೋಗ್ರಿ. ಎಷ್ಟು ದಿವಸ ಮೆರಿತೀರಿ ಮೆರೀರಿ ಊರಾಗ. ಒಂದಲ್ಲ ಒಂದು ದಿನ ನಿಮ್ಮ ಪಾಪದ ಕೂಡ ತುಂಬಾಕಬೇಕ. ಅಲ್ಲ, ಇವ್ರ ಮಗ ಧನರಾಜನ ಮಾತು ಕೇಳಿ ಗಂಗವನ ಇಲೆಕ್ಷನ್ ನಿಲ್ಸಾಕ ನಿಂತಾರಂದ್ರ ಒಳಗಿಂದ ಒಳಗ ಗಂಗವ್ಗ ಧನರಾಜ್ಗೆ ಏನೋ ನೋಡ್ದಂಗ ಕಾಣ್ತೈತಿ. ಛೇ, ಪಾಪ ಅಂತ ಹೆಣ್ಮಗಳು ಏನಾರ ಅಂದ್ರೆ ನಮ್ಮ ಬಾಯಾಗ ಹುಳ ಬಿದ್ದಾವು ಅಂತ ನೀವು ತಿಳ್ಕೊಂಡ್ರನ? ಇಲ್ಲ, ನಾವು ಅನ್ನೋದೇ ಬರಬರಿ ಐತೆ. ಹೋಗ್ಲಿ ಬಿಡ್ರಪ್ಪ, ಇವ್ರ ಸುದ್ದಿ ತಗೊಂಡು ನಮಗೇನ್ ಮಾಡೋದೈತಿ? ಇವ್ರ ಗುಂಗುನ್ಯಾಗ ನಾನು ಕುರಿ ಯಾಕಡಿಯೋದು. ಏ ಕೆಂಚ, ಲೇ ಬೀರ, ಬಳಸ್ರು ಕುರಿನ. ಕುರಿಯ ಕಾಯುವ ಕುರುಬನ ತಮ್ಮ, ಕುರಿಯ ಮ್ಯಾಲ ಒಂದು ಕಣ್ಣಿರಲು, ಕುರಿಯ ಮ್ಯಾಲ ಒಂದು ಕಣ್ಣಿರಲು, ಕೊಳ್ಳಿನ ಮ್ಯಾಲ ಒಂದು ಕತ್ತಿರಲು. ಏ ಕುರಿಯ ಕಾಯುವ ಕುರುಬನ ತಮ್ಮ, ಕುರಿಯ ಮ್ಯಾಲ ಒಂದು ಕಣ್ಣಿರಲು, ಕುರಿಯ ಮ್ಯಾಲ ಒಂದು ಕಣ್ಣಿರಲು, ಕೊಳ್ಳಿನ ಮ್ಯಾಲ ಒಂದು ಬೆಕ್ಕಿರಲು. ದಿಪ್ಪ ದಿಪ್ಪಾಂಗ ದಿಪ್ಪ ದಿಪ್ಪಾಂಗ ದಿಪ್ಪ ದಿಪ್ಪಾಂಗ.